ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಇವತ್ತು ಬೆಳಗಾವಿ ಎಲೆಕ್ಟ್ರಾನಿಕ್ ಮೀಡಿಯಾ ಅಸೋಸಿಯೇಷನ್ನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಹಾರ್ದಿಕವಾದ ಸ್ವಾಗತ. ಏನು
ವರದಿಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಫಸ್ಟ್ ಟೈಮ್ ನಾವೆಲ್ಲ ಇವತ್ತು ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ಮೂಲಕ ಏನಂತಂದ್ರೆ ನಿಮ್ಮ ಮುಂದೆ ಬಂದಿದ್ದೀವಿ. ಎಲ್ಲರಿಗೂ ಸ್ವಾಗತ. ಜೊತೆಗೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಕುಳಿತಿರುವಂತ ಎಲ್ಲ ಗಣ್ಯರು, ಹಾಗೇನೆ ಸಂಘಟಕರು, ಜೊತೆಗೆ ನನ್ನ ಪತ್ರಿಕಾ ಬಾಂಧವರು, ಜೊತೆಗೆ ಏನಂತಂದ್ರೆ ಎಲ್ಲ ಸಂಘ ಸಂಸ್ಥೆ ಮತ್ತು ಮಹಿಳಾ ಸಂಘಟನೆ ಕಾರ್ಯಕರ್ತರೇ, ಜೊತೆಗೆ ಏನಂತಂದ್ರೆ ಇಲ್ಲಿ ನೆರೆದಂತ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ಕೊಳ್ತಾ, ಈ ಕಾರ್ಯಕ್ರಮ, ಈ ಒಂದು ಬೆಳಗಾವಿ ಜಿಲ್ಲಾ ಎಲೆಕ್ಟ್ರಾನಿಕ್ ಅಸೋಸಿಯೇಷನ್ ಏನಿದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಅಸೋಸಿಯೇಷನ್ ಏನಿದೆ, ಇದನ್ನ ಸ್ಥಾಪನೆ ಮಾಡಲಿಕ್ಕೆ ಪ್ರಮುಖ ಉದ್ದೇಶ ಏನು ಅಂತಂದ್ರೆ, ಈ ಸಂಘದ ಮೂಲಕ ಏನಂತಂದ್ರೆ ಎಲ್ಲರಿಗೆ ಧ್ವನಿ ಆಗ್ಬೇಕು. ಜೊತೆಗೆ ಏನಂತಂದ್ರೆ ಏನು ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ನಾವು ಧ್ವನಿ ಆಗ್ಬೇಕು. ಜೊತೆಗೆ ಏನಂತಂದ್ರೆ ನಮಗೆ ನಾವು ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸಂಘವನ್ನ ಸ್ಥಾಪನೆ ಮಾಡಿದೀವಿ.
ಸಂಘಟನೆ ಹೇಗಾಗಬೇಕು, ಯಾವ ಉದ್ದೇಶಕ್ಕಾಗಿ ನಾವು ಸಂಘಟಿತರಾಗಬೇಕು ಎನ್ನುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವಾಗಲೇ 70 ವರ್ಷದ ಹಿಂದೆಯೇ ಒಂದು ಮಾತನ್ನು ಹೇಳಿದರು. ನಾವೆಲ್ಲ ಸಾಮಾಜಿಕವಾಗಿ ಮುಂದೆ ಬರಬೇಕಾದ್ರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ನಾವು ನಮ್ಮ ಹಿತಕ್ಕಾಗಿ ನಾವೇ ಸಂಘಟಿತರಾಗಬೇಕು. ಅಂದಾಗ ಮಾತ್ರ ನಾವು ಸರ್ಕಾರದಿಂದಾಗಲಿ ಸಮಾಜದಿಂದಾಗಲಿ ಸಹಾಯ ಸವಲತ್ತುಗಳನ್ನು ಪಡೆಯಲು ಸಾಧ್ಯ ಅಂತ ಹೇಳಿ ಅದಕ್ಕೆ ಜಿಲ್ಲಾಧಿಕಾರಿಗಳಾಗಿರುವಂಥ ಮೊಹಮ್ಮದ್ ರೋಷನ್ ಅವರನ್ನು ಸ್ವಾಗತ ಮಾಡ್ಕೊಳ್ತಾ ಇದ್ದಾರೆ.
60 ವರ್ಷಗಳ ಹಿಂದೆ ಏನು ಬೂಡಾದಿಂದ ಹನುಮಾನ್ ನಗರದಲ್ಲಿ ಪತ್ರಕರ್ತರಿಗೆ ಏನು ನಿವೇಶನ ನೀಡಲಾಗಿತ್ತು. ಇದಾದ ಬಳಿಕ ಯಾರಿಗೂ ಕೂಡ ಇಲ್ಲಿವರೆಗೂ ನಿವೇಶನಗಳನ್ನ ಹಂಚಿಕೆ ಆಗಿಲ್ಲ. ಈಗಷ್ಟೇ ಅದು ಕನಬರ್ಗಿಯಲ್ಲಿ ಹೊಸ ಬಡಾವಣೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಪತ್ರಕರ್ತರಿಗೆ ರಿಯಾಯಿತಿ ದರದಲ್ಲಿ, ನಮ್ಗೇನ್ ಫ್ರೀ ಬೇಡ, ರಿಯಾಯಿತಿ ದರದಲ್ಲಿ ಕೊಡ್ರಿ ಅನ್ನುವಂಥದ್ದು ಒಂದು ಮನವಿಯನ್ನ ನಾವೆಲ್ಲ ಗಣ್ಯಮಾನ್ಯವರಿಗೆ ಮಾಡ್ಕೊಳ್ತಾ ಇದ್ದೀವಿ.
ಈ ಒಂದು ಗುರುತಿನ ಚೀಟಿಗಳನ್ನ ನೀಡುವ ಮೂಲಕ ಅಧಿಕೃತವಾಗಿ ನೂತನ ಸಂಘಟನೆಯ ಸದಸ್ಯರಿಗೆ ಸಂಘದ ಸದಸ್ಯತ್ವವನ್ನ ನೀಡಲಾಗ್ತಾ ಇದೆ. ಮಾನ್ಯರಿಗೆ ಧನ್ಯವಾದ.
ಮತ್ತು ಫೋರ್ತ್ ಎಸ್ಟೇಟ್ ಅಂತೇಳಿ ಮಾಧ್ಯಮ, ಇವು ನಾಲ್ಕು ಕೋಆರ್ಡಿನೇಟ್ ಆಗಿ ಸಕ್ಸಸ್ಫುಲ್ ಅದಾಗಿ ಹೋಗಿದಾಗ ಆ ಡೆಮೋಕ್ರೆಟಿಕ್ ಸಿಸ್ಟಮು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯತೆ. ಇವತ್ತು ಇಲ್ಲಿ ನಿಮ್ಮ ಫೋರ್ತ್ ಎಸ್ಟೇಟ್ ಇದು ಕಾರ್ಯಕ್ರಮ ಬಂದಿದೆ. ನಿನ್ನೆ ರಾಮದುರ್ಗದಲ್ಲಿ ಹೊಸ ಕೋರ್ಟ್ ಉದ್ಘಾಟನೆ ಇತ್ತು. ನಿನ್ನೆ 4 ಜನ ಹೈಕೋರ್ಟ್ ಜಡ್ಜಸ್ ಬಂದಿದ್ರು. ಅಲ್ಲಿ ಇದೇ ವಿಚಾರವನ್ನು ನಾನು ಹೇಳಿದೆ. ಎಲ್ಲವೂ ಈ ಎಲ್ಲ ಕಾರ್ಯ, ಈ ಅಂಗಗಳು ಸರಿಯಾಗಿ ಕೆಲಸ ಮಾಡಿದರೆ ಬಹುಶಃ ಒಂದು ಪ್ರಜಾ ಯೂಟ್ಯೂಬ್ ಚಾನಲ್ದವ್ರದ್ದೊಂದು ಅದು ಒಂದಿದೆ ಸೋಷಿಯಲ್ ಮೀಡಿಯಾ, ಬಹುಶಃ ಅದು ಇದ್ರಾಗ ಇರ್ಲ ಅನ್ನೋ ಕಾಣಿಸುತ್ತೆ. ನಿಮ್ಮ ಇದ್ರಾಗಿಲ್ಲ. ಆ ಬ್ಯಾನ್ ಯಾರಿಗೆ ಮಾಡಕ್ ಆಗೋದಿಲ್ರಿ, ಬ್ಯಾನ್ ಯಾರಿಗೆ ಮಾಡಕ್ ಆಗೋದಿಲ್ರಿ.
ವಿಧಾನ ಪರಿಷತ್ ಶಾಸಕರು ಶ್ರೀ ಚನ್ನರಾಜ್ ಹಟ್ಟಿಹೊಳಿ ಸರ್ ಇವರನ್ನ ತಾವು ಸಂಘಟನೆಗೆ ತಮ್ಮ ಎರಡು ನುಡಿಗಳ ಮೂಲಕ ಶುಭ.
ವೈಯಕ್ತಿಕವಾಗಿ ಹೋರಾಟ ಮಾಡಬೇಕಾದ್ರೆ ಜವಾಬ್ದಾರಿ ಕಡಿಮೆ. ಆದರೆ ಒಂದು ಸಂಘಟನೆ ಮಾಡಿದ ಮೇಲೆ ಆ ಸಂಘಟನೆಯಲ್ಲಿ ಸಾಕಷ್ಟು ಜನ ಸೇರ್ಕೋತಾರೆ, ಸಾಕಷ್ಟು ಜನ ಪದಾಧಿಕಾರಿಗಳಾಗ್ತಾರೆ, ಒಂದು ನಿರ್ದೇಶಕರ ಮಂಡಳಿ ಅಂತ ಆಗ್ತತಿ. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ವಿಚಾರದ ವಿಷಯಗಳು ಕೂಡ ಬೇರೆ ಬೇರೆ ರೀತಿಯಿಂದ ಆಗ್ತಾವೆ.
ಅದೊಂದು ಏನು ನಾವು ಸೈಟ್ ಕೇಳಿದ್ವಿ, ಯಾಕಂದ್ರೆ ನಾವು ಇಡೀ ಬೆಳಗಾವಿ ಜಿಲ್ಲೆಯೊಳಗೆ ಚಿಕ್ಕೋಡಿ ಮತ್ತು ಬೆಳಗಾವಿಯಲ್ಲಿ ಒಟ್ಟು 40 ಜನ ನಾವು ಎಲೆಕ್ಟ್ರಾನಿಕ್ ಮೀಡಿಯಾದವ್ರು ಇದ್ದೀವಿ. ಅವರಿಗೊಂದು ಸೂರು ಕಲ್ಪಿಸಿಕೊಟ್ರೆ ಒಳ್ಳೇದಾಗತ್ತೆ. ಯಾಕಂತಂದ್ರೆ ಅನೇಕ ಜನ ಒಬ್ಬೊಬ್ರು ಸೂರು ಇದ್ದವ್ರು ಇದ್ದಾರೆ, ಒಬ್ಬೊಬ್ರು ಸೂರು ಇಲ್ದವ್ರು ಇದ್ದಾರೆ. ಆ ನಿಟ್ಟಿನಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ. ಇಲ್ಲಿದ್ದಂಥ ಎಲ್ಲ ವಾಹಿನಿಯರಿಗೆ ಮನವಿ ಮಾಡ್ಕೋತೀವಿ. ಅದರಲ್ಲಿ DC ಸಾಹೇಬರು, ಯಾಕಂತಂದ್ರೆ ಅವರು DC ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಾಹೇಬರು, ನಮ್ಮ ಶಾಸಕರು ಏನಾದರೂ ಮನಸ್ಸು ಮಾಡಿದ್ದೇ ಆಗಿತ್ತು ಅಂತಂದರೆ ಅದೇನು ದೊಡ್ಡ ಕೆಲಸ ಅಲ್ಲ, ಅದೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ತಮ್ಮ ಕಳಕಳಿ ವಿನಂತಿ ಮಾಡ್ಕೋತೀನಿ ಸರ್.
ಜೊತೆಗೆ ಸಹಭೋಜನ ಇವತ್ತು ವಿಶೇಷವಾಗಿ ಬಾಳೆ ಎಲೆ ಮತ್ತು ಹೋಳಿಗೆ ಊಟವನ್ನ ನಿಮಗಾಗಿ ನೂತನ ಸಂಘಟನೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಇಲ್ಲಿ.
ಅಲ್ಲೈತ್ ನೋಡಿ, ಅಲ್ಲೈತ್ ನೋಡಿ.